ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಕೋಲ್ಕತ್ತಾ ನೈಟ್ ರೈಡರ್ಸ್ ಅದೇ ರೀತಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ 17ನೇ ತಾರೀಕಿಂದ ಇರುವ ಮ್ಯಾಚ್ಗೆ ನಮ್ಮ RCBಗೆ ಮೇನ್ ಆಗಿ ಪ್ರಾಬ್ಲಮ್ ಇರುವಂತದ್ದೇ ನಮ್ಮ ಹೋಮ್ ಗ್ರೌಂಡ್. ಎಸ್, ಅದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಳ್ಳಿಕ್ಕೆ ಮಾಡ್ತಾ ಇರೋದು. ಅದೇ ರೀತಿಯಾಗಿ ರೋಡ್ ಟು ಫೈನಲ್ ಯಾವ ರೀತಿ ಇದೆ, ನಮ್ಮ RCBಗೆ ಯಾವ ರೀತಿ ಕ್ವಾಲಿಫಿಕೇಶನ್ ಸಿನಾರಿಯೋಗಳು ಮುಂದೆ ಬಂದು ನಿಂತ್ಕೊಂಡಿದೆ, ಕ್ವಾಲಿಫಿಕೇಶನ್ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ, ಎಲ್ಲವನ್ನ ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದೆ, ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಅವೇ 17ನೇ ತಾರೀಕಿನ ನಮ್ಮ Royal Challengers Bengaluru charging on Kolkata Knight Riders, ಅದು ಕೂಡ ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಆಗ್ತಾ ಇರೋದ್ರಿಂದ ಅಲ್ಲಿ ಸಿಕ್ಕಾಪಟ್ಟೆ ನಮ್ಮ RCBಗೆ ಟ್ರಬಲ್ ಇರೋದು ಅಂತ ಹೌದು. ಯಾಕಪ್ಪ ಅಂತ ಕೇಳಿದ್ರೆ ಅಲ್ಲಿ ಮೇನ್ ಆಗಿ ಪ್ರಾಬ್ಲಮ್ ಇರೋದೇ ನಮ್ಮ ಪಿಚ್. ಎಸ್, ಚಿನ್ನಸ್ವಾಮಿ ಅಂತ ಪಿಚ್ ಅಂತ ಬಂದ್ರೆ ಅಲ್ಲಿ ಮೇನ್ ಆಗಿ ಟಾಸ್ ಕ್ರೂಷಿಯಲ್ ಆಗೋದು ಅಂತ ಹೌದು. ನಮ್ಮ RCB ಅಲ್ಲಿ ಆಟಾಡಿರುವಂತ 4ರಿಂದ 5 ಮ್ಯಾಚಸ್ ಏನೋ ಆಟ ಆಡಿದೆ ನಮ್ಮ RCB, 5ಕ್ಕೆ 5 ಮ್ಯಾಚಸ್ ಗಳಲ್ಲೂ ಕೂಡ ಟಾಸ್ ಸೋತದ್ದೇ ಬಿಟ್ಟರೆ ನಮ್ಮ RCB ಒಂದು ಟಾಸ್ನು ಕೂಡ ಅಲ್ಲಿ ವಿನ್ ಆಗ್ಲಿಲ್ಲ. ಅದಕ್ಕಾಗಿ ನಮ್ಮ RCB ಅಂದ್ರೆ ಚಿನ್ನಸ್ವಾಮಿ ಪಿಚ್ ಸಿಕ್ಕಾಪಟ್ಟೆ ನಮ್ಗೆ ಒಂಥರ ಲಕ್ಕಿನೇ ಇಲ್ಲ ಅನ್ನೋ ತರ ಆಗಿದೆ. ಆದ್ರೂ ಕೂಡ 2 ಮ್ಯಾಚ್ ವಿನ್ ಆಗಿದ್ದಾರೆ, ಇಲ್ಲ ಅಂತ ಅಲ್ಲ. ಅಂದ್ರೆ ಡಿಫೆಂಡ್ ಮಾಡ್ಕೊಂಡೆ ರಾಜಸ್ಥಾನ್ ಅದೇ ರೀತಿಯಾಗಿ ಚೆನ್ನೈ ಜೊತೆ 2 ಮ್ಯಾಚ್ ಅನ್ನು ಕೂಡ ಕ್ಲೋಸ್ ಗೇಮ್ ಹೋಗ್ಕೊಂಡು ವಿನ್ ಆಗಿರೋದಷ್ಟೇ ಬಿಟ್ರೆ ಅದೇನು ಒನ್ ಸೈಡ್ ಮ್ಯಾಚ್ ಏನ ಆಗ್ಲಿಲ್ಲ. ಆದ್ರೂ ಕೂಡ ನಮ್ಮ RCB ಅಲ್ಲಿ ಮೇನ್ ಆಗಿ ಚಿನ್ನಸ್ವಾಮಿ ಅಂತ ಬಂದ್ರೆ ಟಾಸ್ ಕ್ರೂಷಿಯಲ್ ಆಗೋದಂತ 100% ಹೌದು. ಅದಕ್ಕಾಗಿ ನಮ್ಮ RCB ಅಲ್ಲಿ ಟಾಸ್ಗೆ ಮೇನ್ ಇಂಪಾರ್ಟೆಂಟ್ ಆಗಿರುವಂತ ಟೆಕ್ನಿಕ್ ಗಳನ್ನ ಮಾಡ್ಬೇಕಾಗತ್ತೆ. ಮತ್ತೆ ಅಲ್ಲಿ ಅಂದ್ರೆ ಯಾವಾಗ್ಲೂ ಕೂಡ ಟಾಸ್ ಮ್ಯಾಟರ್ ಆಗತ್ತೆ. ಯಾಕಪ್ಪ ಅಂತ ಚೇಸಿಂಗ್ ಸಿಕ್ಕರು ಚಿನ್ನಸ್ವಾಮಿಲಿ ಬಿಂದಾಸಾಗಿ ಆಟ ಆಡ್ಬೋದು, ಚೇಸಿಂಗ್ ಎಷ್ಟೇ ಸ್ಕೋರ್ ಇದ್ರು ಕೂಡ ಚೇಸಿಂಗ್ ಅಲ್ಲಿ ಹೊಡಿಬೋದು ಅಂತ ಕಾನ್ಫಿಡೆನ್ಸ್ ಬರುತ್ತೆ. ಆದ್ರೆ ಡಿಫೆಂಡ್ ಮಾಡ್ಕೊಳ್ಳುವಲ್ಲಿ 220 ರನ್ ಹೊಡೆದು ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಕೊನೆಯಲ್ಲಿ 15 ಓವರ್ ಒಳಗೆ ಎಷ್ಟು ರನ್ ಹೊಡೆದ್ರು ಅಷ್ಟೇ, ಅದನ್ನ ನೆಕ್ಸ್ಟ್ ಹೊಡಿಲಿಕ್ಕೆ ಆಗಲ್ಲ. ಡೆತ್ ಅಲ್ಲಿ ಸಿಕ್ಕಾಪಟ್ಟೆ ಕ್ರೂಷಲ್ ಆಗತ್ತೆ ಅಲ್ಲಿ ಓವರ್ಸ್ ಗಳನ್ನ ಹಾಕೋದು. ನಮ್ಮ RCB ಅದೊಂದು ಮೇನ್ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಮತ್ತೆ ಅಲ್ಲಿ ಫೀಲ್ಡಿಂಗ್ ಕೊಲಾಪ್ಸ್, ಎಸ್, ನಮ್ಮ RCB main ಆಗಿ ಫೀಲ್ಡಿಂಗ್ ಕೊಲಾಪ್ಸ್ ಗಳನ್ನ ಮಾಡ್ತಿರೋದು. ಒಟ್ನಲ್ಲಿ 17ನೇ ತಾರೀಕು ಆದ್ಮೇಲೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಜೊತೆ ಮ್ಯಾಚ್ ಆದ್ಮೇಲೆ ಅದೊಂದು ಹೋಮ್ ಅಲ್ಲಿ ಆಯ್ತು. ಅದರ ನೆಕ್ಸ್ಟ್ ಇದೆ 27ಕ್ಕೆ, 23ಕ್ಕೆ, ಅದೇ ರೀತಿಯಾಗಿ 27ಕ್ಕೆ, 27ಕ್ಕೆ ಲಾಸ್ಟ್ ಲಕ್ನೋದಲ್ಲಿ ಆಗ್ತಾ ಇರೋದು. ಅಂದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ಜೊತೆಗೆ 23ಕ್ಕೆ SRH ಜೊತೆ ನಮ್ಮ ಹೋಮ್ ಅಲ್ಲಿ ಆಗ್ತಿರೋದು. ಇದು 2 ಗೇಮ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ 2 ಅಲ್ಲಿ ಈ ಫಿನಿಶ್ ಮಾಡ್ಲಿಕ್ಕೆ 3 ಗೇಮ್ಸ್ ಅಲ್ಲಿ ಅಟ್ಲೀಸ್ಟ್ 2 ವಿನ್ಸ್ ಅವರು ಬೇಕೇ ಬೇಕಾಗುತ್ತೆ ನಮ್ಮ RCBಗೆ ಕ್ವಾಲಿಫಿಕೇಶನ್ ಸಿನಾರಿಯೋ ಟಾಪ್ 2 ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ. ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ 2 ಅಲ್ಲಿ ಫಿನಿಶ್ ಮಾಡಿದ್ರೆ ನಾವು ಪ್ರತಿ ಸಲ ಹೇಳಿರೋ ಹಾಗೆ ಮತ್ತೊಂದು ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ನಮ್ಮ RCB ಕೂಡ ಸಿಕ್ಕಾಪಟ್ಟೆ ಟ್ರಬಲ್ ಇರೋದ್ರಿಂದ ಬ್ಯಾಟಿಂಗ್ ಅದೇ ರೀತಿ ಬೌಲರ್ಸ್ ಗಳಲ್ಲಿ ಒಂದ್ ಕಡೆ ಇಂಜುರಿ ಸಮಸ್ಯೆ, ಒಂದ್ ಕಡೆ ನ್ಯಾಷನಲ್ ಟೀಮ್ಗೆ ಹೋಗ್ಲಿಕ್ಕೆ ಎಲ್ಲ ಪ್ಲೇಯರ್ಸ್ ಗಳು ಕೂಡ ಅಲ್ಲಿ ಹೋಗಿರೋದ್ರಿಂದ ನಮ್ಮ RCB ಸಿಕ್ಕಾಪಟ್ಟೆ ಮೊದ್ಲಿರುವಂತ ಸ್ಕ್ವಾಡ್ ಅದೇ ರೀತಿಯಾಗಿ ಇವಾಗಿರುವಂತ ಸ್ಕ್ವಾಡ್ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಹಾಕೊಂಡಿದೆ. ಹೊಸ ಹೊಸ ಪ್ಲೇಯರ್ಸ್ ಗಳು ಆಡ್ ಆಗಿರೋದ್ರಿಂದ ನಮ್ಮ RCB ಸಿಕ್ಕಾಪಟ್ಟೆ ಕ್ರಿಟಿಕಲ್ ಕಂಡೀಷನ್ ಇರೋದ್ರಿಂದ ನಮ್ಮ RCB main concern ಆಗತ್ತೆ.
23ಕ್ಕೆ SRH ಜೊತೆನೂ ನಮ್ಮ ಹೋಮಲ್ಲೇ ಆಗ್ತಿರೋದ್ರಿಂದ ಹೋಮಲ್ಲಿ ಯಾವ ರೀತಿ ಅಡ್ವಾಂಟೇಜ್ ಇದೆ ಮತ್ತೆ ಸಿಕ್ಕಾಪಟ್ಟೆ ಡಿಸ್ಅಡ್ವಾಂಟೇಜ್ ನಮ್ಮ RCBಗೆ. ಅವೇಲಾದ್ರೂ ಅವೇಲ್ ಏನಾದ್ರು ಲಕ್ನೋ ಜೊತೆ ಒಂದು ವಿನ್ ಆದ್ರೆ ಹಿಸ್ಟ್ರಿ ಆಗತ್ತೆ ನಮ್ಮ RCB. ಯಾಕಪ್ಪ ಅಂತ ಹೇಳಿದ್ರೆ 7th out of 7th away games ನ ವಿನ್ ಆಗಿರುವಂತಹ ಹೊಸ ದಾಖಲೆ ನಮ್ಮ RCB create ಮಾಡತ್ತೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ನಮ್ಮ RCB KKR ಜೊತೆಗೆ KKR ನಲ್ಲಿರುವಂತಹ ಬ್ಯಾಟರ್ಸ್ ಗಳು ಈ ಆಟ ಆಡಿರುವಂತ ಎಲ್ಲ ಮ್ಯಾಚಸ್ ಗಳಲ್ಲಿ ಏನ್ ಅಷ್ಟೊಂದು ಪರ್ಫಾರ್ಮೆನ್ಸ್ ಏನ್ ಮಾಡಲಿಲ್ಲ, ನಮ್ಗೆ ಬರಲ್ಲ. ನಮ್ಮ ಚಿನ್ನಸ್ವಾಮಿಲೇ ಬಂದ್ಕೊಂಡು ನಮ್ಗೆ ಏನಾದ್ರು ತಿನ್ಸ್ರು ತಿನ್ಸ್ಬೋದು, ಅದ್ರನ್ನೊಂದು ಮೇನ್ ಕನ್ಸರ್ನ್ ಆಗತ್ತೆ. ನನ್ ಪ್ರಕಾರ ಅವ್ರಿಗೆ ಡಿಫೆಂಡ್ ಮಾಡ್ಕೊಳ್ಳೋದು ಈಸಿ ಆಗಬಹುದು. ಅಂದ್ರೆ ನಮ್ಮ RCB ಅವ್ರನ್ನ ಅಂದ್ರೆ ಚೇಸಿಂಗ್ ಆದ್ರೂ ಅದೇ ರೀತಿಯಾಗಿ ಡಿಫೆಂಡ್ ಆದ್ರೂ ಕೂಡ ಎರಡನ್ನು ಕೂಡ KKR ಜೊತೆ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರದ್ದು ಫಾರ್ಮಲ್ಲಿ ರಹಾನ್ ಒಬ್ರನ್ನ ಬಿಟ್ಟರು ಓಪನಿಂಗ್ ಸ್ಲಾಟ್ ಅಲ್ಲೂ ಅಷ್ಟೊಂದು ಹೇಳ್ಕೊಳ್ಳುವಂತ ಓಪನರ್ಸ್ ಗಳೇನಿಲ್ಲ. ಆದ್ರೂ ಕೂಡ ರನ್ ರೇಟ್ ನ ಹ್ಯೂಜ್ ಆಗಿ ಮೇಂಟೈನ್ ಮಾಡ್ತಾರೆ ಅವರು ಕೂಡ, ಕೋಲ್ಕತ್ತಾದವರು ಕೂಡ. ಯಾಕಪ್ಪ ಅಂತ ಹೇಳಿದ್ರೆ ರಸಲ್, ರಿಂಕು ಸಿಂಗ್ ತನಕ ಕೂಡ ಬ್ಯಾಟಿಂಗ್ ಡೆಪ್ತ್ ಇರೋದ್ರಿಂದ ಅವ್ರದ್ದು ಬ್ಯಾಟಿಂಗ್ ಕೂಡ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡು ಸ್ಟ್ರಾಂಗ್ ಹಾಕೊಂಡಿದೆ ನಮ್ಮ RCB ತರವೇಯ. ಆದ್ರೆ ನಮ್ಮ RCB ಎಲ್ಲ ಪ್ಲೇಯರ್ಸ್ ಗಳ ಪರ್ಫಾರ್ಮೆನ್ಸ್ ಇದೆ, ಅವ್ರದ್ರಲ್ಲಿ ಪರ್ಫಾರ್ಮೆನ್ಸ್ ಯಾವ್ದು ಇಲ್ಲ. 10ರಿಂದ ಡಬಲ್ ಡಿಜಿಟ್ ಒಳಗೆ 15ರಿಂದ 20 ರನ್ ಒಳಗೆ ವಿಕೆಟ್ಸ್ ನ ಒಪ್ಸೋದಂತೂ ಹೆಚ್ಚಿನದಾಗಿದೆ ಕೋಲ್ಕತ್ತಾದಲ್ಲಿ. ಅದಕ್ಕಾಗಿ ನಮ್ಮ RCBಗೆ ಸ್ವಲ್ಪ ಅಡ್ವಾಂಟೇಜ್ ಇದೆ. ಈ 3 ಮ್ಯಾಚಸ್ ಏನ್ ಕೋಲ್ಕತ್ತಾ ಜೊತೆಗೆ 17ನೇ ತಾರೀಕಿದೆ, 23ಕ್ಕೆ SRH ಜೊತೆ ಇದೆ, 27ಕ್ಕೆ ಲಕ್ನೋ ಜೊತೆ ಇದೆ. ಇದು 3 ಮ್ಯಾಚಸ್ ಗಳನ್ನ ವಿನ್ ಆದ್ರೆ ನೆಕ್ಸ್ಟ್ ಕ್ವಾಲಿಫಿಕೇಶನ್ ಸಿನಾರಿಯೋಗೆ ನಮ್ಮ RCB ಮೂರಲ್ಲಿ ಅಟ್ಲೀಸ್ಟ್ ಎರಡನ್ನು ವಿನ್ ಆಗ್ಲೇಬೇಕು. ಕೋಲ್ಕತ್ತಾ, SRH ಅದ್ರಲ್ಲಂತೂ ಲಕ್ನೋ ಜೊತೆ ಅಂತೂ ವಿನ್ ಆಗ್ಲೇಬೇಕಾಗಿರುವಂತ ಕಂಡೀಷನ್ ಹಾಕೊಂಡಿದೆ. ಅವೇಲ್ ವಿನ್ ಆದ್ರೆ ರೆಕಾರ್ಡ್ ಕ್ರಿಯೇಟ್ ಆಗತ್ತೆ. ಅದಕ್ಕೆ ನಮ್ಮ RCB ಮೂರಲ್ಲಿ ಅಟ್ಲೀಸ್ಟ್ 2 ವಿನ್ ಆದ್ರೆ ಟಾಪ್ 2 ಅಲ್ಲಿ ಫಿನಿಶ್ ಮಾಡುತ್ತೆ. ಗುಜರಾತ್ ಟೈಟನ್ಸ್ ನನ್ನ ಪ್ರಕಾರ ಟಾಪ್ ಅಲ್ಲಿ ಫಿನಿಶ್ ಮಾಡುವ ಸಾಧ್ಯತೆ ಇದೆ. ನಮ್ಗೆ ಅವ್ರಿಗೆ ಸೆಮಿಫೈನಲ್ 1 ಬೀಳುವಂತ ಸಾಧ್ಯತೆ ಹೆಚ್ಚಿನ ಕಾಣಿಸ್ತಾ ಇದೆ, ಲಕ್ಷಣಗಳು ಅದೇ ರೀತಿಯಾಗಿ. ಮೇನ್ ಆಗಿ ನಮ್ಮ RCB 2 win ಆದ್ರೆ ಸಾಕಾಗತ್ತೆ, ಈಸಿಯಾಗಿ ಕ್ವಾಲಿಫಿಕೇಶನ್ ಸಿನಾರಿಯೋಗೆ ಟಾಪ್ ಅಲ್ಲಿ ಬಂದು ಮುಟ್ಟತ್ತೆ ಅಂತಾನೆ ಹೇಳ್ಬೋದಾಗಿದೆ. ನೋಡೋಣ ಯಾವ ರೀತಿ ರೋಡ್ ಟು the final ಯಾವ ರೀತಿ ಇದೆ. ಅದೇ ರೀತಿಯಾಗಿ ಫೈನಲ್ 3ನೇ ತಾರೀಕು ಆಗ್ತಾ ಇದೆ ಜೂನ್. ಸೆಮಿಫೈನಲ್ ಅದೆಲ್ಲ ಇನ್ನೂ ಕೂಡ ವೆನ್ಯೂಸ್ಗಳು ಕೂಡ ಇನ್ನೂ ಕ್ಲಿಯರ್ ಕಟ್ ಪಿಕ್ಚರ್ ಇನ್ನೂ ಬರ್ಲಿಲ್ಲ. ಅದೆಲ್ಲ ಬಂದ ಮೇಲೆ ಮತ್ತೊಂದು ವಿಡಿಯೋದಲ್ಲಿ ಎಲ್ಲ ಸಂಪೂರ್ಣ ಡೀಟೇಲ್ಸ್ ನ ತಿಳಿಸ್ಕೊಡ್ತೇನೆ. ಇದಿಷ್ಟು ನಮ್ಮ RCB ಕೋಲ್ಕತ್ತಾವನ್ನ ಸೋಲ್ಸ್ಲಿಕ್ಕೆ ನಮ್ಮ ಮನೆಯಂಗಳವೇ ಸ್ವಲ್ಪ ಅಂದ್ರೆ ಸ್ವಲ್ಪ ಕ್ರಿಟಿಕಲ್ ಹಾಕೊಂಡಿದೆ. ಮತ್ತೆ ರೋಡ್ ಟು the final ಯಾವ ರೀತಿ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಈ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.